ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಎಸ್ ಎ ಟಿ ಎಸ್ನ ಶಾಲಾ ಲಾಗಿನ್ನಿಂದ ವಿದ್ಯಾರ್ಥಿಗಳ ಪ್ರೋಗ್ರೆಸ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳಬೇಕು ಎಂಬುದನ್ನು ತಿಳ್ಕೊಳ್ಳೋಣ. ಅದಕ್ಕಾಗಿ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗೋಣ. ಲಾಗಿನ್ ಆದ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಪ್ರೋಗ್ರೆಸ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಸಲುವಾಗಿ ಎಡಗಡೆ ಇರುವಂತಹ ಆಪ್ಷನ್ಗಳಲ್ಲಿ Student Management class one to ten, ಅದರಲ್ಲಿರುವಂತಹ C C E ರಿಸಲ್ಟ್ಸ್ನಲ್ಲಿ ಮೂರನೇದಾಗಿರುವಂಥದ್ದು generate progress report card, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಮೀಡಿಯಂ ಡಿಫಾಲ್ಟ್ ಆಗಿ ಬಂದಿದೆ. ಅಕಾಡೆಮಿಕ್ ಇಯರ್ ಕೂಡ ಡಿಫಾಲ್ಟ್ ಆಗಿ ಇದೆ. ಕೆಳಗಡೆ ನಾವು ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಒಂದನೇ ತರಗತಿಯಲ್ಲಿ ಇರುವಂತಹ ಎಲ್ಲ ಮಕ್ಕಳ ಒಂದು ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ, ಎನ್ರೋಲ್ಮೆಂಟ್ ನಂಬರ್ ಇದೆ, ಸ್ಟೂಡೆಂಟ್ ನೇಮ್ ಇದೆ, ಸ್ಟ್ಯಾಂಡರ್ಡ್ ಇದೆ, ಜೆಂಡರ್ ಇದೆ, ಲಾಸ್ಟ್ ಜನರೇಟೆಡ್ ಡೇಟ್. ಈ ಲಾಸ್ಟ್ ಜನರೇಟೆಡ್ ಡೇಟ್ನಲ್ಲಿ ಕೆಳಗಡೆ ಯಾವುದೇ ಡೇಟ್ ಇಲ್ಲ, ಡ್ಯಾಶ್ ಇರೋದನ್ನು ನಾವು ನೋಡ್ತೀವಿ. ಅಂದರೆ ಇನ್ನೂ ಕೂಡ ಇಲ್ಲಿ ಆ ವಿದ್ಯಾರ್ಥಿಗಳ ಪ್ರೋಗ್ರೆಸ್ ಕಾರ್ಡನ್ನು ಜನ್ರೇಟ್ ಮಾಡಿಲ್ಲ ಅಂತ ಅರ್ಥ. ಒಂದು ವೇಳೆ ಜನ್ರೇಟ್ ಮಾಡಿದರೆ ಡೇಟನ್ನು ಈ ಒಂದು ಕಾಲಮಲ್ಲಿ ತೋರಿಸ್ತಾ ಇತ್ತು. ನಿಮಗೆ ಯಾವ ವಿದ್ಯಾರ್ಥಿಯ ಪ್ರೋಗ್ರೆಸ್ ಕಾರ್ಡ್ ಬೇಕಾಗಿದೆಯೋ ಆ ವಿದ್ಯಾರ್ಥಿಯ ಎದುರುಗಡೆ ಆ್ಯಕ್ಷನ್ ಕಾಲಮ್ನಲ್ಲಿ ಇರುವಂತಹ ವ್ಯೂ ಮೇಲೆ ಕ್ಲಿಕ್ ಮಾಡಿ. ಆ ವಿದ್ಯಾರ್ಥಿಯ ಒಂದು ಪ್ರೋಗ್ರೆಸ್ ಕಾರ್ಡ್ ಓಪನ್ ಆಗಿದೆ. ಮೊದಲನೇದಾಗಿ ಸ್ಟೂಡೆಂಟ್ ರಿಸಲ್ಟ್ ಡೀಟೇಲ್ಸ್ ಇದೆ. ಇಲ್ಲಿ ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ ರಿಸಲ್ಟ್ ಇರೋದನ್ನು ನಾವು ನೋಡ್ತೀವಿ. ನಂತರ ಅಟೆಂಡೆನ್ಸ್ ಇದೆ. ಕೋ ಸ್ಕಾಲಿಸ್ಟಿಕ್ ರಿಸಲ್ಟ್ ಡೀಟೇಲ್ಸ್ ಅಂದರೆ ಪಾರ್ಟ್ ಬಿನಲ್ಲಿರುವಂತಹ ರಿಸಲ್ಟ್ ಕೂಡ ಇಲ್ಲಿ ಇದೆ. ಅದಾದ ನಂತರ ಕೊನೆಗೆ ಮಂತ್ ವೈಸ್ ಅಟೆಂಡೆನ್ಸ್ ಡೀಟೇಲ್ಸ್ ಇದೆ. ಕೊನೆಗೆ ಕೆಳಗಡೆ ಡೌನ್ಲೋಡ್ ಅಂತ ಇದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ರೀತಿ ಒಂದು ಮೆಸೇಜ್ ಬರುತ್ತೆ, "Do you want to download?" Okay ಮೇಲೆ ಕ್ಲಿಕ್ ಮಾಡಿ. ನೋಡಿ, ಪ್ರೋಗ್ರೆಸ್ ಕಾರ್ಡ್ ಡೌನ್ಲೋಡ್ ಆಗಿದೆ. ಇದನ್ನು ನಾವು ಓಪನ್ ಮಾಡಿ ನೋಡೋಣ. ಆ ವಿದ್ಯಾರ್ಥಿಯ ಒಂದು ಪ್ರೋಗ್ರೆಸ್ ಕಾರ್ಡ್ ಇದೆ. ಒಟ್ಟು ನಾಲ್ಕು ಪೇಜಸ್ಗಳ ಪ್ರೋಗ್ರೆಸ್ ಕಾರ್ಡ್ ಇದಾಗಿದೆ. ಇದನ್ನು ನಾವು ನಂತರದಲ್ಲಿ ಪ್ರಿಂಟ್ ತೆಗೆದುಕೊಂಡು ಆ ವಿದ್ಯಾರ್ಥಿಗಳಿಗೆ ಕೊಡ್ಬೋದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.